ಆನೇಕಲ್ ಪುರಸಭೆ ವ್ಯಾಪ್ತಿಯ ಕಸವನ್ನು ಆನೇಕಲ್ ಗ್ರಾಮದ ಸರ್ವೆ ನಂಬರ್ 170ರ ಪುರಸಭಾ ಆಶ್ರಯ ಬಡಾವಣೆಯ ಸಮೀಪ ವಿಲೇ ಮಾಡುವುದಕ್ಕೆ ಆನೇಕಲ್ ನ್ಯಾಯಾಲಯದಲ್ಲಿ ತಾತ್ಕಾಲಿಕ ತಡೆಯಾಜ್ಞೆಯ ಮೂಲಕ ನಿರ್ಬಂಧಿಸಲಾಗಿದೆ ಎಂದು ವಕೀಲ ವೆಂಕಟೇಶ್ ತಿಳಿಸಿದರು. ಅವರು ಪಟ್ಟಣದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಆನೇಕಲ್ ಪುರಸಭೆಯು ತ್ಯಾಜ್ಯ ವಿಲೇ ಮಾಡುವಲ್ಲಿ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಯ ಮಾರ್ಗಸೂಚಿ ಮತ್ತು ಪುರಸಭೆಯ ತ್ಯಾಜ್ಯ ವಿಲೇ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ. ತ್ಯಾಜ್ಯ ವಿಲೇ ಮಾಡುವಲ್ಲಿ ಯಾವುದೇ ವೈಜ್ಞಾನಿಕ ವಿಧಾನಗಳನ್ನು ಪಾಲನೆ ಮಾಡುತ್ತಿಲ್ಲ. ಹಾಗಾಗಿ ಈ ಭಾಗದ ರೈತರು ಮತ್ತು ಸ್ಥಳೀಯ ನಿವಾಸಿಗಳಿಗೆ ತೊಂದರೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯದಲ್ಲಿ ಸಲ್ಲಿಸಿದ ಮನವಿಗೆ ನ್ಯಾಯಾಲಯ ಸ್ಪಂದಿಸಿದ್ದು ತಾತ್ಕಾಲಿಕ ತಡೆಯಾಜ್ಞೆ ನೀಡಿದೆ. ಕಸ ವಿಲೇವಾರಿಯಿಂದಾಗಿ ಪರಿಸರ ಹಾಳಾಗಿದೆ. ಒಣ ಕಸ ಮತ್ತು ಹಸಿ ಕಸ ವಿಂಗಡಣೆ ಮಾಡುತ್ತಿಲ್ಲ. ಇದರಿಂದಾಗಿ ನಿಯಮಗಳನ್ನು ಉಲ್ಲಂಘಿಸಲಾಗಿದೆ. ಕಸ ಸಂಸ್ಕರಣಾ ಘಟಕವನ್ನು ಸ್ಥಾಪಿಸಿ ವಿಲೇ ಮಾಡಬೇಕು ಮತ್ತು ತೆರೆದ ಬಯಲಿನಲ್ಲಿ ಕಸ ವಿಲೇ ಮಾಡುವುದನ್ನು ನಿಲ್ಲಿಸಬೇಕಾಗಿದೆ ಎಂದರು. ಆನೇಕಲ್ನ ಕಸ ವಿಲೇವಾರಿಯ ಸಂಬಂಧ ಬಿಬಿಎಂಪಿಯ ಚಿಕ್ಕನಾಗಮಂಗಲ ಸಂಸ್ಕರಣಾ ಘಟಕದಲ್ಲಿ ಕಸ ವಿಲೇ ಮಾಡಲು ಆದೇಶವಿದ್ದರೂ ಪುರಸಭೆ ಪಾಲಿಸುತ್ತಿಲ್ಲ. ವೆಚ್ಚ ಹೆಚ್ಚಾಗುತ್ತದೆ ಎಂಬ ನೆಪ ನೀಡಿ ಬಯಲಿನಲ್ಲಿ ಕಸ ವಿಲೇ ಮಾಡಲಾಗುತ್ತಿದೆ. ಈ ಸಂಬಂಧ ಕೂಡಲೇ ಕಸ ವಿಲೇ ಮಾಡುವುದನ್ನು ನಿಲ್ಲಿಸಲು ಸಂಬಂಧ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ವಕೀಲ ಕೃಷ್ಣಪ್ಪ ಮಾತನಾಡಿ, ಕಸ ವಿಲೇವಾರಿಯಿಂದಾಗಿ ಅಂತರ್ಜಲ ಮಲಿನವಾಗುತ್ತಿದೆ, ಕೆರೆಯೂ ಮಲಿನವಾಗಿದೆ. ಇದರಿಂದಾಗಿ ಸುತ್ತಮುತ್ತಲ ಪ್ರದೇಶದ ಜನರು ಪರದಾಡುವಂತಾಗಿದೆ. ಹಾಗಾಗಿ ಸರ್ಕಾರ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದರು. ವಕೀಲರಾದ ಮುನಿಕೃಷ್ಣ, ಮಂಜುನಾಥ್ ಹಾಜರಿದ್ದರು.
ದಿನ ಉತ್ಪಾದನೆ ಆಗ್ತಕ್ಕಂಥ ಕಸವನ್ನು ಅಲ್ಲಿ ವಿಲೇವಾರಿ ಮಾಡಿಕೊಡೋದು ಅಂತೇಳಿ ನಿರ್ಬಂಧಕಾಜ್ಞೆಯನ್ನು ಕೋರಿ ನಾವು ದಾವೆಯನ್ನು ಹೂಡಿರ್ತೀವಿ. ನ್ಯಾಯಾಲಯ ಎಲ್ಲ ನಮ್ಮ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಮಗೇನು ಅಲ್ಲಿ ಆ್ಯಕ್ಚುಲಿ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಇದನ್ನು ಮನಗಂಡು ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ನೀಡಿ ಮುನ್ಸಿಪಾಲಿಟಿಯವರು ಅಲ್ಲಿ ಕಸವನ್ನು ಹಾಕಬಾರ್ದು ಅಂತೇಳಿ ಆದೇಶ ನೀಡಿದ್ದಾರೆ. ಈ ಆದೇಶ ಇದ್ದರೂ ಸಹ ಕೆಲವು ದಿನ ಆಗ್ತಾಯಿದ್ರು. ಈ ವಿಚಾರ ನಾವು ಮುನ್ಸಿಪಾಲಿಟಿ ಮುಖ್ಯಾಧಿಕಾರಿಗಳಿಗೆ ನೋಟಿಸನ್ನು ತಲುಪಿಸಿದಾಗ ಮತ್ತೆ ಅವರು ಅಲ್ಲಿ ಕಸವನ್ನು ಹಾಕೋದನ್ನು ನಿಲ್ಲಿಸಿದ್ದಾರೆ ಈಗ ತಾತ್ಕಾಲಿಕವಾಗಿ. ಈ ಮಾಧ್ಯಮ ಮಿತ್ರರನ್ನು ಕರೆಸಿರ್ತಕ್ಕಂಥ ಉದ್ದೇಶ ಏನು ಅಂತಂದರೆ, ಆನೇಕಲ್ ಗ್ರಾಮಾಂತರ ಸರ್ವೆ ನಂಬರ್ 170ರಲ್ಲಿ ಮತ್ತು ಅದರ ಸುತ್ತಮುತ್ತ ಇರತಕ್ಕಂಥ ಪ್ರದೇಶಗಳಲ್ಲಿ ಏನು ಈ ಆನೇಕಲ್ ಮುನ್ಸಿಪಲ್ ವ್ಯಾಪ್ತಿಯಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಕಸವನ್ನು ಕನಿಷ್ಠ ಪರಿಸರ ಕಾನೂನುಗಳನ್ನು ಪಾಲನೆ ಮಾಡದೆ ತಮಗೆ ಬೇಕಾಬಿಟ್ಟಿಯಾಗಿ ಅಲ್ಲಿ ಡಿಸ್ಪೋಸ್ ಮಾಡ್ತಕ್ಕಂಥ ಒಂದು ಏನಿದೆ, ಒಂದು ಪುರಸಭೆಯವರ ಒಂದು ವರ್ತನೆ ಏನಿದೆ, ಇದ್ರ ವಿರುದ್ಧ ಈ ಸುತ್ತಮುತ್ತಲಿನ ಏನು ಭೂಮಾಲೀಕರು ಬಂದು ತಮಗೆ ತುಂಬ ತೊಂದರೆ ಆಗ್ತಾ ಇದೆ, ತಮ್ಮ ಭೂಮಿಗಳು ವ್ಯವಸಾಯದಿಂದ ಮುಕ್ತವಾಗಿರ್ತಕ್ಕಂಥ ಭೂಮಿ ಆಗಿಲ್ಲ, ಕಲುಷಿತ ಆಗಿದೆ, ಸುತ್ತಮುತ್ತಲಿನ ಪರಿಸರ ಕಲುಷಿತ ಆಗಿದೆ, ಸುತ್ತಮುತ್ತಲಿನ ಜನರು ವಾಸ ಮಾಡೋದಕ್ಕೆ ಯೋಗ್ಯವಾಗಿಲ್ಲ. ಹಂಗಾಗಿ ನಮಗೆ ಅಲ್ಲಿ ನಮ್ಮ ಜಮೀನು ಹತ್ರ ಹೋಗಿ ಇದು ಮಾಡೋದು ಕೂಡ ನಮಗೆ ಆಗ್ತಾ ಇಲ್ಲ ಅನ್ನೋ ಒಂದು ಕಾರಣ ಕೊಟ್ಟು ಒಂದು ಇದ್ರ ವಿರುದ್ಧ ಒಂದು ಕಾನೂನು ರೀತಿಯಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಮ್ಮ ಹತ್ರ ಬಂದಾಗ ನಾವು ಸಿವಿಲ್ ನ್ಯಾಯಾಲಯದಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ದಾವೆಯನ್ನು ಸಲ್ಲಿಸಿರ್ತೀವಿ. ಅದು ದಾವೆ ಏನಂತಂದರೆ, ಸರ್ವೆ ನಂಬರ್ 170ರಲ್ಲಿ ಆನೇಕಲ್ಲಿ ಸಿಗ್ತಕ್ಕಂಥ ಒಂದು ಏನು ದಿನ ಉತ್ಪಾದನೆ ಆಗ್ತಕ್ಕಂಥ ಕಸವನ್ನು ಅಲ್ಲಿ ವಿಲೇವಾರಿ ಮಾಡಿಕೊಡ್ದು ಅಂತೇಳಿ ನಿರ್ಬಂಧಕಾಜ್ಞೆಯನ್ನು ಕೋರಿ ನಾವು ದಾವೆಯನ್ನು ಹೂಡಿರ್ತೀವಿ. ನ್ಯಾಯಾಲಯ ಎಲ್ಲ ನಮ್ಮ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನಮಗೇನು ಅಲ್ಲಿ ಆ್ಯಕ್ಚುಲಿ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಇದನ್ನು ಮನಗಂಡು ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ನೀಡಿ ಮುನ್ಸಿಪಾಲಿಟಿಯವರು ಅಲ್ಲಿ ಕಸವನ್ನು ಹಾಕಬಾರ್ದು ಅಂತೇಳಿ ಆದೇಶ ನೀಡಿದ್ದಾರೆ. ಈ ಆದೇಶ ಇದ್ದರೂ ಸಹ ಕೆಲವು ದಿನ ಆಗ್ತಾಯಿದ್ರು. ಈ ವಿಚಾರ ನಾವು ಮುನ್ಸಿಪಾಲಿಟಿ ಮುಖ್ಯಾಧಿಕಾರಿಗಳಿಗೆ ನೋಟಿಸನ್ನು ತಲುಪಿಸಿದಾಗ ಮತ್ತೆ ಅವರು ಅಲ್ಲಿ ಕಸವನ್ನು ಹಾಕೋದನ್ನು ನಿಲ್ಲಿಸಿದ್ದಾರೆ ಈಗ ತಾತ್ಕಾಲಿಕವಾಗಿ. ಇಲ್ಲಿ ಮುಖ್ಯವಾಗಿ ಇರ್ತಕ್ಕಂಥ ವಿಚಾರ ಏನು ಅಂತಂದರೆ, ಈಗಾಗಲೇ ತಮ್ಮ ಮಾಧ್ಯಮಗಳಲ್ಲಿ ಬಂದಿದೆ, ಅಲ್ಲಿ ಎಷ್ಟು ಪರಿಸರ ಹಾನಿ ಆಗ್ತಾ ಇದೆ, ಯಾವ ಪರಿಸರ ಕಾನೂನುಗಳನ್ನು ಅಲ್ಲಿ ಮುನ್ಸಿಪಾಲಿಟಿಯವರು ಪಾಲನೆ ಮಾಡಿ ಅಲ್ಲಿ ಕಸವನ್ನು ವಿಲೇವಾರಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಈಗ ಇರ್ತಕ್ಕಂಥ ವಿಚಾರ ಏನು ಅಂತಂದರೆ, ಈಗಾಗಲೇ BBMP commissioner ಅವರು ಆನೇಕಲ್ಲಿ ನಿರ್ಮಾಣ ಆಗ್ತಕ್ಕಂಥ ಉತ್ಪತ್ತಿ ಆಗ್ತಕ್ಕಂಥ ಕಸವನ್ನು BBMP ಸಂಸ್ಕರಣಾ ಘಟಕಗಳಿಗೆ ಕಳಿಸ್ಕೊಡ್ಬೇಕು ಅಂತೇಳಿ ಈಗಾಗಲೇ ಆದೇಶ ಆಗಿದೆ. ಈಗ ಆ ಆದೇಶವನ್ನು ಪಾಲನೆ ಮಾಡೋದಕ್ಕೆ ಮುನ್ಸಿಪಾಲಿಟಿ ಅಧಿಕಾರಿಗಳಿಗೆ ಏನು ತೊಂದರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಒಂದು. ಮತ್ತೊಂದು ಏನು ಅಂತಂದರೆ, ಇಲ್ಲಿ ಕಸವನ್ನು ವಿಲೇವಾರಿ ಮಾಡ್ತಕ್ಕಂಥ ಜಾಗ ಏನಿದೆ ಅದು ಓಪನ್ ಪ್ಲೇಸಲ್ಲೇ ಇದು ಮಾಡ್ತಾಯಿದ್ದಾರೆ. ಓಪನ್ ಪ್ಲೇಸಲ್ಲಿ ಮಾಡೋದ್ರಿಂದ ಯಾವ ರೀತಿ ಜನಗಳಿಗೆ ತೊಂದರೆ ಆಗ್ತದೆ, ಸುತ್ತಮುತ್ತಲಿನ ಭೂಮಾಲೀಕರಿಗೆ ಯಾವ ರೀತಿ ತೊಂದರೆ ಆಗ್ತದೆ ಅಂತೇಳಿ ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಈ ವಿಚಾರವಾಗಿ ನಾವು ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಿದಾಗ ನ್ಯಾಯಾಧೀಶರು ನಮ್ಮ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಇಲ್ಲಿ ನಿಜವಾಗ್ಲೂ ರೈತರಿಗೆ ತೊಂದರೆ ಆಗ್ತಾ ಇದೆ ಅಂತೇಳಿ ಉದ್ದೇಶದಿಂದ ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ನೀಡಿರ್ತಾರೆ.
ಸರ್, ಈಗ ಪುರಸಭೆ ಹೇಳೋ ಪ್ರಕಾರ ಅದು ಪುರಸಭೆಯ ಜಾಗ, ಹಾಗಾಗಿ ಕಸ ವಿಲೇವಾರಿ ತಾವು ಹೇಳ್ತಾ ಇದ್ದೀರಿ ಅದು ಬೇರೆಯವ್ರದ್ದು, ಹಂಗಾಗಿ ಸ್ಟೇ ತಗೊಂಡು.
ಇಲ್ಲ, ನಾವು ಬೇರೆಯವ್ರದ್ದು ಅಂತೇಳಿ ಸ್ಟೇ ತಗೊಳ್ತಾ ಇಲ್ಲ. ಇಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ ಅಂತ ಕೇಂದ್ರ ಸರ್ಕಾರದವರು ಮಾಡಿದ್ದಾರೆ. ಅದೇ ರೀತಿ ಕರ್ನಾಟಕ ಮುನ್ಸಿಪಾಲಿಟೀಸ್ ಬೈಲಾಸ್ ಅಂತೇಳಿ 2019ರಲ್ಲಿ ಮಾಡಿದ್ದಾರೆ. ಅದರ ಪ್ರಕಾರ ಆಮೇಲೆ NGT rules, national green tribunal rules ಏನಿದೆ, ಈ ಎಲ್ಲ ಒಂದು ಕಾನೂನುಗಳ ಅಡಿಯಲ್ಲಿ ಯಾವ ರೀತಿ ಕಸ ವಿಲೇವಾರಿ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಚೆನ್ನಾಗಿ ಗೊತ್ತಿರ್ತದೆ. ಆ ಒಂದು ಉದ್ದೇಶದಿಂದನೇ ಹಲವಾರು ಬಾರಿ ಮೀಟಿಂಗ್ಗಳನ್ನು ಮಾಡಿ BBMP ಸಂಸ್ಕರಣಾ ಘಟಕಗಳಿಗೆ ತಮ್ಮ ಕಸವನ್ನು ವಿಲೇವಾರಿ ಮಾಡಬೇಕು ಅಂತೇಳಿ ಆದೇಶ ಇತ್ತು. ಯಾವ ಆ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಇಲ್ಲಿ ಕಸವನ್ನು ವಿಲೇವಾರಿ ಮಾಡ್ತಾಯಿದ್ರು. ಸುತ್ತಮುತ್ತಲಿನ ಜಾಗಗಳು ಎಲ್ಲ ಕಲುಷಿತ ಆಗಿದೆ. ಅಲ್ಲಿ ಒಂದು ಹಳ್ಳ ಇದೆ, ಹಳ್ಳದ ನೀರು ಕಲುಷಿತ ಆಗಿದೆ. ಸುಮಾರು ಈಗಾಗಲೇ ತಮಗೂ ಗೊತ್ತು, ಅಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲ ಎಷ್ಟು ಹಾನಿ ಒಳಪಟ್ಟಿವೆ ಅಂತೇಳಿ ತಮಗೂ ಗೊತ್ತು. ಅದೇ ರೀತಿ ಸುತ್ತಮುತ್ತಲ ಪರಿಸರ ಎಲ್ಲ ನಾಶ ಆಗಿಬಿಟ್ಟಿದೆ. ಅಲ್ಲಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಮಾಡಿರ್ತಕ್ಕಂಥ ಕಾನೂನುಗಳು ಏನಿದೆ ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಮತ್ತು ಈ ಮುನ್ಸಿಪಾಲಿಟೀಸ್ ಬೈಲಾಸ್ ಏನಿದೆ ಅದ್ರ ಪ್ರಕಾರ ನಿರ್ದಿಷ್ಟವಾಗಿ ಹೇಳ್ತದೆ, ಇಂತಿಂಥ ಜಾಗದಲ್ಲೇ ಇಂತಿಂಥ ಕಸವನ್ನು ವಿಲೇವಾರಿ ಮಾಡಬೇಕು ಅಂತೇಳಿ ಇದೆ ಕಾನೂನು. ಆ ಕಾನೂನುಗಳೆಲ್ಲ ಅಧಿಕಾರಿಗಳಾದ ತಾವೇ ಮಾಡದೇ ಇದ್ದರೆ, ಪಾಲನೆ ಮಾಡದೇ ಇದ್ದರೆ ಇನ್ಯಾರು ಮಾಡ್ತಾರೆ ಅನ್ನೋದು ನಮ್ಮ ಒಂದು ಯಕ್ಷ ಪ್ರಶ್ನೆ.
ಪುರಸಭೆ ಅಧಿಕಾರಿಗಳು ಹೇಳ್ತಾರೆ, ಈಗ BBMP ಕಸ ಕಳಿಸ್ಬೇಕಾದ್ರೆ ಲಕ್ಷಗಳ ಕೋಟಿಗಟ್ಟಲೆ ಹಣ ವೆಚ್ಚ ಆಗುತ್ತೆ, ಹಾಗಾಗಿ ಪುರಸಭೆ ಜಾಗದಲ್ಲಿ ನಾವು ಒಣ ಕಸ ಮತ್ತು ಹಸಿ ಕಸ ವಿಂಗಡಣೆ ಮಾಡಿ ನಾವು ವಿಲೇವಾರಿ ಮಾಡ್ತಾ ಇದ್ದೀವಿ.
ನೋಡಿ, ಅದು ಕೋಟಿ ಬೇಕೋ ಲಕ್ಷಗಳು ಬೇಕೋ ಅದು ಸಾರ್ವಜನಿಕರಿಗೂ ಅದಕ್ಕೆ ಸಂಬಂಧಪಡಲ್ಲ. ಅದು ಅಧಿಕಾರಿಗಳಾದ ನೀವೇ ಮ್ಯಾನೇಜ್ಮೆಂಟ್ ಮಾಡಬೇಕಾಗ್ತದೆ. ಅದು ಕೋಟಿಗಳಾಗ್ತದೆ, ಲಕ್ಷಗಳಾಗ್ತದೆ ಅಂತ ಸಾರ್ವಜನಿಕರ ಮೇಲೆ ಹಾಕೋಕ್ಕಾಗ್ತದೆ, ಪರಿಸರ ನಾಶ ಮಾಡೋಕ್ಕಾಗ್ತದೆ. ಆ ಉದ್ದೇಶ ಇಟ್ಕೊಂಡು ಪರಿಸರ ನಾಶ ಮಾಡೋಕ್ಕಾಗ್ತದೆ. ಹಂಗಾಗಿ ಅವರ ಅಧಿಕಾರಿಗಳು ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಾರೆ.
ಸಾರ್ವಜನಿಕ ತೆರಿಗೆ ಹಣನ ನಾವು ಪೋಲು ಮಾಡೋದಿಲ್ಲ. ಹಾಗಾಗಿ ಇಷ್ಟು ಇಲ್ಲಿಂದ ಕಸ ಕಳಿಸ್ಬೇಕಾದ್ರೆ 2 ಲಾರಿ ಟನ್ ಅಥವಾ 2 ಲಾರಿ ಬೇಕು, ಅದಕ್ಕೆ ವೆಚ್ಚ ಜಾಸ್ತಿ ಆಗ್ತದೆ. ಹಾಗಾಗಿ ನಾವು ಸೆಗ್ರಿಗೇಷನ್ ಮಾಡಿ ಅಲ್ಲಿ ಹಾಕ್ತಾ ಇದ್ದೀವಿ.
ಯಾವ ಸಗ್ರಿಗೇಷನ್ನು ಮಾಡ್ತಾ ಇಲ್ಲ ಅಲ್ಲಿ. ಏನು ಇಲ್ಲಿ ಕಸವನ್ನು ಏನು ಕಲೆಕ್ಟ್ ಮಾಡ್ತಾ ಇದ್ದಾರೆ, ಏಕಾಏಕಿ ಅಲ್ಲಿ ಹೋಗಿ ಡಂಪ್ ಮಾಡ್ತಾ ಇರೋದು. ಇಲ್ಲಿ ಯಾವುದೂ ಒಣಕಸ ಹಸಿ ಕಸ ವಿಂಗಡಣೆ ಮಾಡಿ ಅದನ್ನ ಸೆಗ್ರಿಗೇಷನ್ ಮಾಡಿ ಕಳಿಸ್ತಾ ಇಲ್ಲ. ಸೆಗ್ರಿಗೇಷನ್ ಮಾಡೋದಕ್ಕೆ ಆನೇಕಲ್ಲಲ್ಲಿ ಅಂಥ ವ್ಯವಸ್ಥೆಗಳು ಯಾವುದೂ ಇಲ್ಲ. ಸೆಗ್ರಿಗೇಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದನೇ BBMP commissioner ಮತ್ತು ಸರ್ಕಾರ ಮಟ್ಟದಲ್ಲಿ ಕಾರ್ಯದರ್ಶಿಗಳೇನಿದ್ದಾರೆ ಅವರು ಆದೇಶ ಮಾಡಿರೋದು. BBMP ಸಂಸ್ಕರಣಾ ಘಟಕಗಳಿಗೆ ಕಳಿಸ್ಬೇಕು ನೀವು ಅಂತೇಳಿ ಆದೇಶ ಮಾಡಿರೋದು. ಟನ್ನಿಗೆ 700 ರೂಪಾಯಿ ಕೊಟ್ಟು ಅವರು ಹೇಳಿದ್ದಾರೆ ರಿಪೋರ್ಟ್ಗಳಲ್ಲಿ 7ರಿಂದ 8 ಟನ್ನು ಕಸ ಡೈಲಿ ಉತ್ಪತ್ತಿ ಆಗ್ತದೆ. 7ರಿಂದ 8 ಟನ್ ಕಸಕ್ಕೆ ಒಂದು ಟನ್ಗೆ 700 ರೂಪಾಯಿ ಅಂತಂದರೆ ಎಷ್ಟಾಗ್ತದೆ? 8 ಟನ್ಗೆ ಒಂದು 5,600 ರೂಪಾಯಿ ಖರ್ಚಾಗ್ತದೆ. 5,600 ರೂಪಾಯಿ ಖರ್ಚಾಗೋದು ಮುನ್ಸಿಪಾಲಿಟಿ ದೊಡ್ಡ ವಿಚಾರನ, ಸಾರ್ವಜನಿಕರು ತುಂಬಿಸೋಕ್ಕಾಗ್ತದ ಆ ಒಂದು ಹೊರೆನ? ಅದು ಕರ್ತವ್ಯ ಅವರು.
ಮತ್ತೆ ದೊಡ್ಡ ಕೆಲವು ಭೂ ಮಾಲೀಕರು ಒಂದು ಕಸನ ಮುನ್ಸಿಪಾಲ್ಟಿ ಕಸನ ಹಾಕ್ಬಾರ್ದು ಅಂತ ಹೇಳಿ ಬುಲ್ಡೋಸರ್ ಹಾಕಿ ಈ ರೀತಿ ಎಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ಷಡ್ಯಂತ್ರದ ಪ್ರಶ್ನೆನೇ ಉದ್ಭವ ಆಗಲ್ಲ.
ಹಿಂದೆ ಕೂಡ ನಾವು ಅಲ್ಲೇನೆ ವಿಲೇವಾರಿ ಮಾಡ್ತಿದ್ವಿ. ಈಗ ಕೆಲವು ಭೂ ಮಾಲೀಕರು ಜೊತೆಗೆ ಶಾಮೀಲಾಗಿ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ.
ಇಲ್ಲ, ಭೂ ಮಾಲೀಕರು ಅಂತಲ್ಲ, ಅಲ್ಲಿ ಸಣ್ಣ ಪುಟ್ಟ ರೈತರು, ಅದು ಗ್ರಾಂಟ್ ಆಗಿರ್ತಕ್ಕಂಥ ಜಮೀನುಗಳು, ಬಡವ ಬಗ್ಗರಿಗೆ ಗ್ರಾಂಟ್ ಆಗಿರ್ತಕ್ಕಂಥ ಜಮೀನುಗಳು, ಅಲ್ಲಿ ವ್ಯವಸಾಯನ ಮಾಡತಕ್ಕಂಥ ಉದ್ದೇಶದಿಂದಲೇ ಬಡಬಗ್ಗರಿಗೆ ಅದು ಗ್ರಾಂಟ್ ಆಗಿರ್ತಕ್ಕಂಥ ಜಮೀನು. ಆ ಜಮೀನು ಈಗ ಒಂದಿಬ್ಬರು ರೈತರು ಏನೋ ಪೋಡಿನೂ ಮಾಡಿಸ್ಕೊಂಡಿದ್ದಾರೆ ಸರ್. ಅದ್ರ ಪಕ್ಕದಲ್ಲೇ ಅವ್ರದ್ದು ಲ್ಯಾಂಡ್ ಬರ್ತದೆ. ಈಗ ಅವರೇ ಪೋಡಿ ಮಾಡಿಸ್ಕೊಂಡಿರ್ತಕ್ಕಂಥ ರೈತರ ನ್ಯಾಯಾಲಯದಲ್ಲಿ ದಾವೆ ಹೂಡಿರ್ತಕ್ಕಂಥದ್ದು. ಅವರ ಖಾಸಗಿ ಒಂದು ಅಸ್ತಿತ್ವಕ್ಕೆ ಒಂದು ಧಕ್ಕೆ ಬರ್ತದೆ. ಆ ಕಸದಿಂದ ಅವ್ರಿಗೆ ತುಂಬ ತೊಂದರೆ ಆಗ್ತದೆ. ಅಲ್ಲಿ ವ್ಯವಸಾಯನೂ ಮಾಡೋಕ್ಕಾಗ್ತಾ ಇಲ್ಲ, ಅವ್ರ ಭೂಮಿಗೆ ಅವರೇ ಹೆಜ್ಜೆ ಇಡೋಕ್ಕಾಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಇರ್ತಕ್ಕಂಥ ಪರಿಹಾರ ಏನು? ನ್ಯಾಯಾಲಯದ ಮೊರೆ ಹೋಗೋದು.
ಕೊನೆಯದಾಗಿ ಪುರಸಭೆಯವರು ಕಸ ವಿಲೇವಾರಿ ಮಾಡಬೇಕಾ ಅಥವಾ ಬೇಡವಾ ಅಂತ ನೀವೇ ಹೇಳಿದ್ರಿ, ತಡೆಯಾಜ್ಞೆ ಇದೆ.
ಹೌದು
ಮುಂದಿನ ನಿಲುವು ಏನು ಸರ್? ನೀವು ದಾವೆ ಹೂಡಿದ್ದೀರಿ ಅಂತ ಹೇಳಿ ಸಾರ್ವಜನಿಕವಾಗಿ.
ಸರ್, ಈಗ ದಾವೆ ಹೂಡೋದ್ರಿಂದ ಏನಾಗಿದೆ, ಕೋರ್ಟು ದಾವೆಯನ್ನು ಇದು ಮಾಡಿ ಅದರಲ್ಲಿ ಡಾಕ್ಯುಮೆಂಟನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಕೊಟ್ಟಿದ್ದಾರೆ. ಮುನ್ಸಿಪಾಲಿಟಿಯವರು ಆ ವಿಚಾರ ಅವ್ರಿಗೂ ಗೊತ್ತು ಸಹ. ಇದಕ್ಕೇನು ಮಾಡ್ತಾ ಇದ್ದಾರೆ, ನ್ಯಾಯಾಲಯದ ಮೇಲೆ ಒತ್ತಡ ತರಬೇಕು ಅನ್ನೋ ಉದ್ದೇಶದಿಂದ ನ್ಯಾಯಾಲಯದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಕಸವನ್ನು ಹಾಗೆ ಬಿಟ್ಟು ಸುಮಾರು ಸ್ಟೇ ಆರ್ಡರ್ ಬಂದಾಗಿಂದನೂ ನ್ಯಾಯಾಲಯದಲ್ಲಿ ಕಸ ವಿಲೇವಾರಿ ಮಾಡ್ತಾ ಇಲ್ಲ ಸುತ್ತಮುತ್ತ ಪ್ರದೇಶಗಳಲ್ಲಿ. ಈಗ ಎಲ್ಲ ಆನೇಕಲ್ ಟೌನ್ ಪೂರ್ತಿ ಕಸ ವಿಲೇವಾರಿ ಆಗ್ತಾ ಇದೆ. ಗಾಡಿಗಳು ಬಂದು ಮನೆ ಮನೆಗೂ ಕಲೆಕ್ಷನ್ ಮಾಡ್ತಾ ಇದೆ. ಆ ಕಸವನ್ನು ಎಲ್ಲ ಹಾಕ್ತಾ ಇದ್ದಾರೆ. ಹಾಗಾದರೆ ನ್ಯಾಯಾಲಯದಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ಕಸವನ್ನು ಯಾಕೆ ಇವರು ವಿಲೇವಾರಿ ಮಾಡ್ತಾ ಇಲ್ಲ? ಇದ್ರ ಉದ್ದೇಶ ಏನು ಅಂತಂದರೆ, ನ್ಯಾಯಾಲಯದ ಮೇಲೆ ಒತ್ತಡ ಏರಿ ತಗೊಂಡಿರ್ತಕ್ಕಂಥ ತಾತ್ಕಾಲಿಕ ನಿರ್ಬಂಧಕಾಜ್ಞೆಯನ್ನು ತೆರವುಗೊಳಿಸಬೇಕು, ಅವ್ರ ಮೇಲೆ ಒತ್ತಡ ಏರುವಂಥ ಒಂದು ತಂತ್ರ ಇದು ನ್ಯಾಯಾಲಯದಲ್ಲಿ ಕಸ ವಿಲೇವಾರಿ ಮಾಡದೇ ಇರ್ತಕ್ಕಂಥ ಉದ್ದೇಶ.
ವೆಂಕಟೇಶ್ ಅವರು ತುಂಬ ನಮ್ಮ ಪರಿಸರದ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ರು. ನಮ್ಮ ಭಾರತ ದೇಶದಲ್ಲಿ ಸುಮಾರು ಜನಸಂಖ್ಯೆಯಲ್ಲಿ ಸುಮಾರು ಶೇಕಡವಾರು 70% ಜನ ರೈತಾಪಿ ವರ್ಗದಿಂದ ಕೂಡಿರ್ತಾರೆ ಜನ. ಈ ಎಲ್ಲ ರೈತಾಪಿ ವರ್ಗದ ಜನರಿಗೆ ಪರಿಸರ ಕಾನೂನು ಅಂದರೆ ಏನು, ಪರಿಸರ ಅಂದರೆ ಏನು, ಪರಿಸರ ಯಾವ ಥರ ಇರಬೇಕು, ಆ ಒಂದು ವಾತಾವರಣವನ್ನು ಕಲ್ಪಿಸಿಕೊಡೋದು ನಮ್ಮೆಲ್ಲ ಸರ್ಕಾರಗಳ ಒಂದು ಉದ್ದೇಶ, ಧ್ಯೇಯ ಆಗಿದೆ. ಇಲ್ಲಿ ದಿನದ 24 ಗಂಟೆಗಳಲ್ಲಿ ಕೇವಲ ಅವನು ಆ ರೈತಾಪಿ ವರ್ಗದ ಜನ ಮನೆಯಲ್ಲಿ ವಾಸವನ್ನು ಮಾಡ್ತಕ್ಕಂಥದ್ದು ಕೇವಲ ಒಂದು 10 ಗಂಟೆಗಳು ಮಾತ್ರ. ಇನ್ನು 14 ಗಂಟೆಗಳ ಕಾಲ ಆ ವ್ಯಕ್ತಿ ರೈತನಾದವನು ತನ್ನ ಜಮೀನಿನಲ್ಲಿ ನಿರತನಾಗಿರ್ತಾನೆ. ಅಲ್ಲಿ ಅವನಿಗೆ ಒಳ್ಳೆ ವಾತಾವರಣ ಇರಬೇಕು.
ಆ ರೈತನಿಗೆ ನಾವು ವಾತಾವರಣವನ್ನ ಏನಿವತ್ತು ಮುನ್ಸಿಪಲ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ತಾವೆಲ್ಲ ಏನಿದ್ದೀವಿ ಅವ್ರಿಗೆ ಒಂದು ಆರೋಗ್ಯದಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರದು ಅಂತಂದ್ರೆ ಅವನು ಅಲ್ಲಿನ ವಾತಾವರಣವನ್ನ ಚೆನ್ನಾಗಿರ್ಬೇಕು. ಇವತ್ತೇನು ಕಸ ವಿಲೇವಾರಿ ಅದಕ್ಕೆ ತಕ್ಕಂತೆ ಸಾಕಷ್ಟು ಸಂಸ್ಕರಣಾ ಘಟಕಗಳು ಬಂದಿದೆ. ಅದಕ್ಕೋಸ್ಕರ ಸರ್ಕಾರದಿಂದ ಸಾಕಷ್ಟು ಹಣವನ್ನ ವ್ಯಯ ಮಾಡ್ತಾರೆ. ಬೇರೆ ಯಾವ್ಯಾವುದೋ ಉದ್ದೇಶಕ್ಕೋಸ್ಕರ ಸರ್ಕಾರ ಖರ್ಚು ಮಾಡ್ತಾರೆ. ಈ ಒಂದು ರೈತರಿಗೋಸ್ಕರ ಆಗಿರ್ತಕ್ಕಂಥ ಒಂದು ಉನ್ನತವಾದಂಥ ಸಂಸ್ಕರಣಾ ಘಟಕದಲ್ಲಿ ಅದನ್ನ ಸಂಸ್ಕರಣೆ ಮಾಡಿ, ಅದನ್ನ ಬರ್ನ್ ಮಾಡಿ, ಅದಕ್ಕೆ ಆದಂಥ ಒಂದು ಸೂಕ್ತವಾದ ಸ್ಥಳವನ್ನ ನಿಗದಿ ಮಾಡಿದ್ದಾರೆ. ಅದಕ್ಕೆ ಒಂದು ರೂಲ್ ಇದೆ. ಅದರ ಪ್ರಕಾರವಾಗಿ ಅಂಥ ಒಂದು ಬರ್ನ್ ಮಾಡಿದಂಥ ತ್ಯಾಜ್ಯ ವಸ್ತುಗಳನ್ನ ಅಲ್ಲಿ ಹಾಕಿ, ಅದರ ಮೇಲೆ ಮಣ್ಣು ಹಾಕಿ ಮತ್ತೊಂದು ಹಾಕಿ, ಅದನ್ನ ಯಾವುದೇ ರೀತಿ ರೈತಾಪಿ ವರ್ಗ ತೊಂದರೆ ಆಗ್ಬಾರ್ದು, ಸಾಮಾನ್ಯ ಜನರಿಗೆ ತೊಂದರೆ ಆಗಬಾರ್ದು. ಮತ್ತೆ ಇವತ್ತು ಇದುವರೆಗೂ ಏನು ಹೇಳಿದ್ರು ನಮ್ಮ ಆನೇಕಲ್ಲು ಈ ನಮ್ಮ ಮುನ್ಸಿಪಲ್ಲು ಇದರಲ್ಲಿ ಏನು ಕಸ ವಿಲೇವಾರಿ ಬಗ್ಗೆ ಏನು ಇವತ್ತಿದೆ, ಸರಿಯಾದ ರೀತಿಯಲ್ಲಿ ಕ್ಲೀನ್ ಮಾಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಇದು ಯಾಕೆ ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ತಾ ಇಲ್ಲ? ಹಾಗಾಗಿ ತಾವು ಇದ್ರ ಬಗ್ಗೆ ಗಮನವನ್ನು ಕೊಟ್ಟು, ಅಲ್ಲಿ ಇವತ್ತೇನು ಸಂಸ್ಕರಣೆ ಮಾಡ್ತಾ ಇದ್ದಾರೆ ರೈತರಿಗೆ, ಬರೀ ರೈತಾಪಿ ಪಕ್ಕದ ಜಮೀನಿನಲ್ಲೇ ಹಾಕ್ಬೋದು. ಅಲ್ಲಿ ಸಾಕಷ್ಟು ಒಂದು ಮನೆಗಳಿದ್ದಾವೆ, ಆಶ್ರಯ ಮನೆಗಳಿದ್ದಾವೆ, ಮತ್ತೆ ಒಂದು ಕಾಲೇಜಿದೆ, ಅಲ್ಲಿ ಸಾಕಷ್ಟು ಮಕ್ಕಳು ಓಡಾಡ್ತಾರೆ. ಇವ್ರಿಗೆಲ್ರಿಗೂ ತೊಂದರೆ ಆಗ್ತದೆ. ಅದು ಬರೀ ರೈತರಿಗೆ ಅಲ್ಲ, ಅಲ್ಲಿ ಜನಸಂದಣಿಯಾದಂಥ ಒಂದು ಪ್ರದೇಶ ಅದು. ಅದಕ್ಕೆ ಅದು ದೂರವಾಗಿ ಆ ಜನ ಅಲ್ಲಿ ಓಡಾಡದೆ ಇರ್ತಕ್ಕಂಥ ಅಂಥ ಒಂದು ಪ್ರದೇಶವನ್ನ, ಸೂಕ್ತವಾದ ಸ್ಥಳವನ್ನ ನಿಗದಿಪಡಿಸಿ ಅದರ ಬಗ್ಗೆ ಸೂಕ್ತವಾದ ಗಮನವನ್ನ ಕೊಟ್ಟು ಆ ಕಸವನ್ನ ವಿಲೇವಾರಿ ಮಾಡೋದಕ್ಕೆ ಪ್ರಯತ್ನವನ್ನ ಪಡಬೇಕೇ ವಿನಃ ಇಲ್ಲಿ ಯಾವುದೇ ರೀತಿ ಒಬ್ಬ ರೈತನಿಗೆ ತೊಂದರೆ ಆದ್ರೂ ಇಲ್ಲಿ ಬಹಳ ತೊಂದರೆ ಆಗ್ತದೆ. ಅದರಿಂದ ದಯವಿಟ್ಟು ಇದ್ರ ಬಗ್ಗೆ ಎಲ್ಲ ಅಧಿಕಾರಿಗಳು ಇದನ್ನ ಗಮನಿಸಿ ಇದ್ರ ಬಗ್ಗೆ ಸೂಕ್ತವಾದಂಥ ಕ್ರಮವನ್ನ ತಗೊಂಡು ಆ ಬೇರೆ ಒಂದು ಸ್ಥಳವನ್ನ ನಿಗದಿ ಮಾಡಿ ಅಲ್ಲಿಗೆ ಬೇರ್ಪಡಿಸ್ಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನ ಮಾಡ್ತೀನಿ.
ಪುರಸಭೆ ಜಾಗದಲ್ಲಿ ಆಗ್ತಾ ಇದ್ದೀರಿ ಅಂತ ಹೇಳ್ತಾರೆ.
ಅಲ್ಲ, ಪುರಸಭೆ ಜಾಗ ಅಂತ ಯಾವಾಗೋ ನೇಮಿಸಿರ್ಬೋದು. ಆ ಜಾಗದಿಂದ ಇವತ್ತು ರೈತ ವರ್ಗದ ತೊಂದರೆ ಆಗ್ತಾ ಇದೆ, ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ. ಅದು ಸರ್ಕಾರದ್ದೇ ಇರ್ಬೋದು, ಪುರಸಭೆಯವರದೇ ಮಾಡಿರ್ಬೋದು. ಆದ್ರೆ ಇವತ್ತು ತೊಂದರೆ ಆಗ್ತಾ ಇದೆ ಅಂತ ಒಬ್ಬ ಕನಿಷ್ಠ ಪಕ್ಷ ಒಬ್ಬ ಕಟ್ಟ ಕಡೆಯ ವ್ಯಕ್ತಿ ಆಗ್ಬೋದು, ಯಾರಾದ್ರೂ ಅದು ತೊಂದರೆ ಆಗ್ತದೆ ಅಂದ್ರೆ ಅದು ಸೂಕ್ತವಾಗಿ ಅದು ಗಮನ ಹರಿಸ್ಬೇಕು, ಪರಿಶೀಲನೆ ನಡಿಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ದ್ವೇಷ ಮತ್ತೊಂದು ಮಾಡಿದ್ರೆ ಅಲ್ಲಿ ಜನ ನಾವೆಲ್ಲ ಒಂದು, ಎಲ್ಲರೂ ಅದನ್ನ ಸೂಕ್ತವಾದ ಸ್ಥಳವನ್ನ ನಿಗದಿ ಮಾಡ್ಬೇಕು. ಇವನ ಯಾವುದೋ ನಮ್ಮದು ಇದು ಜಾಗ, ಈಗ ಸರ್ಕಾರ ಅದರದ್ದೇ ಆದಂತ ಒಂದು ರೂಲ್ ಮಾಡಿದ್ದಾವೆ. ನಮ್ಗೆ ಏನ್ ಬೇಕು, ಇದು ನನ್ನ ಜಾಗ ಅಂತೇಳಿ ನಾನು ಏನ್ ಬೇಕಾದ್ರೂ ಮಾಡೋದಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಸಾಕಷ್ಟು ಕಾನೂನುಗಳಿದ್ದಾವೆ. ಅಲ್ಲಿ ರೈತರಿಗೆ ವಾತಾವರಣ ಕೆಡ್ತಾ ಇದೆ ಅಂದ್ರೆ ಅದನ್ನ ಸರಿಪಡಿಸೋ ಜವಾಬ್ದಾರಿ ಸರ್ಕಾರದ್ದು. ಅದು ಬಿಟ್ರೆ ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ರ ಬಗ್ಗೆ ಸೂಕ್ತವಾಗಿ ಕ್ರಮವನ್ನ ತಗೊಂಡು ಕಸವನ್ನ ವಿಲೇವಾರಿಯ ಒಂದು ಸಂಸ್ಕರಣಾ ಘಟಕ ಮಾಡಿ ಬೇರೆ ಕಡೆ ಒಂದು ಸ್ಥಳಾಂತರ ಮಾಡಬೇಕು, ಇದ್ರ ಗಮನ ಕೊಡಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಈ ಮೂಲಕ ಎಲ್ಲ ಅಧಿಕಾರಿಗಳಿಗೂ ಎಲ್ರಿಗೂ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ.
ನೋಡಿ, ನಮ್ಮ ಆನೇಕಲ್ ಪುರಸಭೆ ಅಧಿಕಾರಿಗಳು ಮಾಡುತ್ತಿರುವಂಥ ತಪ್ಪಿನಿಂದ ಕುಡಿಯುವ ನೀರು ಅಲ್ಲಿ ಪಕ್ಕದಲ್ಲೇ ಏನು ಕಸ ವಿಲೇವಾರಿ ಮಾಡುತ್ತಿದ್ದಂಥ ಸರ್ವೆ ನಂಬರ್ 170 ಜಮೀನಿನ ಪಕ್ಕದಲ್ಲಿ ಒಂದು ಕುಂಟೆ ಇದೆ. ನೀರು ಸಂಗ್ರಹಣೆ, ಮಳೆಯ ನೀರು ಬಂದಾಗ ನೀರು ಸಂಗ್ರಹಣೆ ಆಗಿ ಪ್ರಾಣಿ ಪಕ್ಷಿಗಳು ಕುಡಿದು ಜೀವಿಸುತ್ತಿದ್ದವು. ಈ ಜೀವನ ಮಾಡುತ್ತಿದ್ದಂಥ ಸಂದರ್ಭ ಈ ಕಸ ವಿಲೇವಾರಿ ಮಾಡ್ತಾ ಇರೋದ್ರಿಂದಲ್ಲಿ ಆ ನೀರು ಕಲುಷಿತಗೊಂಡು ಪ್ರಾಣಿ ಪಕ್ಷಿಗಳು ಸುಮಾರು ಸಾವನ್ನಪ್ಪಿರ್ತವೆ. ಹಾಗೇನೆ ಪ್ರಾಣಿ ಪಕ್ಷಿಗಳು ಸುಮಾರು ಸಾವನ್ನಪ್ಪಿರ್ತವೆ, ದನ ಕರುಗಳು ಸಾವನ್ನಪ್ಪಿರ್ತವೆ. ಅಲ್ಲಿ ಭೂಮಿಯ ಫಲವತ್ತತೆ ಕಳೆದುಕೊಂಡಿದೆ, ಹಾಳಾಗಿದೆ. ಹೀಗಾಗಿ ಈ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯಿಂದ ಕೆಲವು ಟರ್ಮ್ಸ್ ಅಂಡ್ ಕಂಡೀಷನ್ನು ಮುನ್ಸಿಪಲ್ ಆಕ್ಟಿಗೆ ಅಪ್ಲಿಕಬಲ್ ಆಗಿರ್ತವೆ. ಆ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ನು ಯಾವುದು ಇವರು ಪಾಲನೆ ಮಾಡ್ದೇನೆ ತನ್ನ ಮನಸ್ಸು ಇಚ್ಛೆಯಂತೆ ಯಾವುದೋ ಒಂದು ರಾಜಕೀಯ ದುರುದ್ದೇಶದಿಂದ ಇವರು ಅಲ್ಲಿ ಡಿಸ್ಪೋಸ್ ಮಾಡುತ್ತಿರೋದು ಬಹಳ ತಪ್ಪಾಗಿದೆ. ಇವರು ಈ ಕಾನೂನಿಗೆ ತಲೆಬಾಗದೆ ತನ್ನ ಅಧಿಕಾರವನ್ನು ತನ್ನ ಮನಸ್ಸೋ ಇಚ್ಛೆಯಂತೆ ಚಲಾವಣೆ ಮಾಡುತ್ತಿರುವುದು ಸಾರ್ವಜನಿಕ ವಲಯದಲ್ಲಿ ಬಹಳ ನೋವಿನ ಸಂಗತಿಯಾಗಿದೆ. ಈ ಒಂದು ವಿಚಾರವನ್ನು ಡಿಸ್ಪೋಸ್ ಮಾಡ್ತಿರುವಂಥ ಜಾಗದ ಅಟ್ಯಾಚ್ಡ್ ಲ್ಯಾಂಡ್ ಓನರು ಅವರು ಒಬ್ಬ ಬಡ ಕುಟುಂಬದ ರೈತ ರೈತರಾಗಿರ್ತಾರೆ. ಆ ರೈತರು ಬಂದು ನ್ಯಾಯಾಲಯದಲ್ಲಿ ಒಂದು ದಾವೆ ಹೂಡಿ ಆ ದಾವೆಯಲ್ಲಿ ಮಧ್ಯಂತರ ಆದೇಶವನ್ನು ಪಡೆದು ಆ ವಿಚಾರವಾಗಿ ಇವರಿಗೆ ಮುನ್ಸಿಪಾಲಿಟಿ ಅಥಾರಿಟಿಗೆ ನೋಟಿಸ್ ಇಶ್ಯೂ ಮಾಡಿದ ನಂತರ ನ್ಯಾಯಾಲಯ ಸಂಕೀರ್ಣದಲ್ಲಿ ಉತ್ಪತ್ತಿಯಾಗಿರುವಂಥ ಕಸವನ್ನು ಇವರು ವಿಲೇವಾರಿ ಮಾಡಿ ಅಂತೇಳಿ ನ್ಯಾಯಾಲಯದ ಸಿಬ್ಬಂದಿಗಳು ಅವ್ರಿಗೆ ಅಪ್ರೋಚ್ ಮಾಡಿದಾಗ ಅವರು ಇಲ್ಲಿ ನಾವು ಕಸ ಡಿಸ್ಪೋಸ್ ಮಾಡೋದಕ್ಕೆ ಜಾಗನೇ ಇಲ್ಲ, ನಾವೀಗ ಕಸ ಇಲ್ಲಿ ತೆಗೆಯೋದಕ್ಕಾಗಲ್ಲ ಅಂತೇಳಿ ಇವ್ರಿಗೆ ಮಾನ್ಯ ಬೆಂಗಳೂರು BBMP ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಥಾರಿಟಿಯವರು ಮಾನ್ಯ ಪುರಸಭೆ ಅಧಿಕಾರಿಗಳಿಗೆ ಚಿಕ್ಕನಾಗಮಂಗಲದಲ್ಲಿ ಕಸ ವಿಲೇವಾರಿ ಸಂಸ್ಕರಣಾ ಘಟಕವನ್ನು ಇವ್ರಿಗೆ ಆಯ್ಕೆ ಮಾಡಿದ್ದು, ಅದಕ್ಕೆ ತಾವು ಕಸ ವಿಲೇವಾರಿ ಮಾಡಿ ಸಂಸ್ಕರಣಾ ಘಟಕಕ್ಕೆ ಕಸ ವಿಲೇವಾರಿ ಮಾಡಿ ಅಂತೇಳಿ ಇವ್ರಿಗೆ ಸೂಚನೆ ನೀಡಿದ್ರು. ಆ ಸೂಚನೆಯನ್ನು ಇವರು ಉದ್ದೇಶಪೂರ್ವಕವಾಗಿ ಪಾಲನೆ ಮಾಡ್ತಾ ಇಲ್ಲ. ಯಾವುದೋ ಒಂದು ಸರ್ಕಾರ ಈಗಾಗಲೇ 5 ಫ್ರೀ ಯೋಜನೆಗಳನ್ನು ನೀಡಿರ್ತಾರೆ. ಆ ಫ್ರೀ ಯೋಜನೆಗಳನ್ನು ಫುಲ್ಫಿಲ್ ಮಾಡುವಂಥ ಸರ್ಕಾರ ಈ ಒಂದು ಸಾರ್ವಜನಿಕ ವಲಯಕ್ಕೆ ತೊಂದರೆ ಆಗುವಂಥ ಉದ್ದೇಶವನ್ನು ಮನಗಂಡು ಇವರು ಕನ್ಸರ್ನ್ ಅಥಾರಿಟಿ ಮುಂದೆ ಅಪ್ರೋಚ್ ಆದಾಗ ಅವರು ಅದನ್ನು ಫುಲ್ಫಿಲ್ ಮಾಡೇ ಮಾಡ್ತಾಯಿದ್ರು. ಇವರು ಯಾರೋ ಕನ್ಸರ್ನ್ ಅಥಾರಿಟಿ ಮುಂದೆ ಅಪ್ರೋಚ್ ಆಗೋದೇ ಇಲ್ಲ. ಸುಮ್ಮನೆ ಇವರು ವೈಯಕ್ತಿಕವಾಗಿ ಇಲ್ಲಿ ನಾವು ಏನೋ ಕಸ ಇಲ್ಲೇ ಪಕ್ಕದಲ್ಲೇ ಡಿಸ್ಪೋಸ್ ಮಾಡಬೇಕು, ಏನೋ ದುಡ್ಡು ನಾವು ಶೇಖರಣೆ ಮಾಡಿಬಿಡ್ಬೇಕು, ಸೇವ್ ಮಾಡಬೇಕು, ಈ ಸೇವ್ ಮಾಡಿದಂಥ ದುಡ್ಡು ನೀವು ಮುನ್ಸಿಪಾಲಿಟಿ ಅಥಾರಿಟಿ ಅವ್ರು ಏನು ಮಾಡಿದ್ದೀರ ಅನ್ನೋ ವಿಚಾರನ ಇಲ್ಲಿ ನಮ್ಮ ಸಾರ್ವಜನಿಕರ ವಲಯ ಮುಂದೆ ಯಾವುದೇ ರೀತಿಯಲ್ಲಿ ಅವರು ತೋರಿಸ್ಲಿಲ್ಲ. ಅವರು ಬೇಜವಾಬ್ದಾರಿತನವನ್ನು ತೋರಿಸ್ತಾರೆ ವಿನಃ ಅವರು ಸಾರ್ವಜನಿಕ ವಲಯದಲ್ಲಿ ಯಾವ್ದು ಒಳ್ಳೇದು ಮಾಡಿದ್ವಿ ಕೆಟ್ಟದ್ದು ಮಾಡಿದ್ವಿ ಅನ್ನೋ ವಿಚಾರನ ತೋರಿಸ್ತಾ ಇಲ್ಲ. ಹಾಗೆ ಇವರು ಮುನ್ಸಿಪಾಲಿಟಿ ಅಥಾರಿಟಿಯವರು ಬಹಳ ಇದು ಮುನ್ಸಿಪಾಲಿಟಿ ಅಂತಂದರೆ ನಮಗೆ ಒಂಥರ ಸುಪ್ರೀಂ ಇದ್ದಂಗೆ, ನಮ್ಮ ಎಲ್ಲ ಆಗುಹೋಗುಗಳನ್ನು ಕೈ ಹಿಡಿದು ನಡೆಸುವಂಥ ಅಥಾರಿಟಿ ಇದಾಗಿರ್ತೈತೆ, ಇದೇ ಫೈನಲ್ ಆಗಿರ್ತೈತೆ ನಮಗೆ. ಇವ್ರಿಗೆ ಭಾಳ ಜವಾಬ್ದಾರಿ ಇರ್ತೈತೆ ಈ ನಮ್ಮ ಮುನ್ಸಿಪಾಲಿಟಿ ಅಥಾರಿಟಿಯವರು ಅಧಿಕಾರಿಗಳಿಗೆ. ಇವರು ತನ್ನ ಅಧಿಕಾರವನ್ನು ಯಾವ ರೀತಿಯಲ್ಲಿ ಬಳಸ್ಕೋಬೇಕು, ನಾವು ಸಾರ್ವಜನಿಕ ವಲಯಕ್ಕೆ ನಾವು ಏನು ಒಳ್ಳೇದು ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಕಾನೂನನ್ನ ಪಾಲಿಸ್ಬೇಕು ಅನ್ನೋ ಒಂದು ಉದ್ದೇಶನ ಇವರು ತನ್ನ ಮುನ್ಸಿಪಾಲಿಟಿ ಆಕ್ಟ್ ಪ್ರಕಾರ ಅವ್ರು ಯಾವುದೇ ಪಾಲನೆ ಮಾಡ್ತಾ ಇಲ್ಲ. ಸಾರ್ವಜನಿಕರ ವಲಯದಲ್ಲಿ ಯಾವ ರೀತಿ ನಡ್ಕೋಬಹುದು ಅಂತೇಳಿ ತಾವು ಯೋಚನೆ ಮಾಡಬೇಕಾಗಿರ್ತದೆ ಸಾರ್ವಜನಿಕ.
ತಾಲೂಕು AK colony ನಿವಾಸಿಯಾದ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಕಾಲೋನಿ ಗೇಟ್ ಮುಂಭಾಗ ಸುಮಾರು ಒಂದು 15-20 ದಿವಸದಿಂದ ಕಸ ಇಲ್ಲೇ ಬಿದ್ದಿದೆ. ಯಾರೂ ಕೇರ್ ಮಾಡ್ತಾ ಇಲ್ಲ. ಪುರಸಭೆಯಲ್ಲಿ ಮನವಿ ಮಾಡ್ಕೊಳ್ತೀನಿ, ಇದನ್ನ ಫಸ್ಟು ಕ್ಲೀನ್ ಮಾಡಬೇಕು. ಸ್ಕೂಲ್ ಮಕ್ಕಳೆಲ್ಲ ಓಡಾಡ್ತಾರೆ. ದಯವಿಟ್ಟು ಇದನ್ನ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.